ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು kadapa district ಒಂದು ಗಂಗಮ್ಮ ದೇವಿ ಟೆಂಪಲ್ ನಿಮಗೆ ತೋರಿಸ್ಬೇಕಂತಿದ್ದೀನಿ. ಬನ್ನಿ ನೋಡೋಣ. ಗಂಗಮ್ಮ ದೇವಿ ಟೆಂಪಲ್ ತುಂಬಾ ಫೇಮಸ್ಸು, ಗ್ರಾಮದೇವತೆಯವರು. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್.
Believe blogs, ಇದು kannada channel bro.
ಕೊಂಡ ಗಂಗಮ್ಮ ದೇವಿ ದೇವಾಲಯ ಇದು. ಕೊಂಡ ಅಂದ್ರೆ ಬೆಟ್ಟದ ಮೇಲೆ ಇದೆ, ಅದಕ್ಕಾಗಿ ಬೆಟ್ಟ ಅಂತ, ಬೆಟ್ಟದ ಮೇಲೆ ಇರುವ ಗಂಗಮ್ಮ ದೇವಿ ದೇವಸ್ಥಾನ ಅಂತ ತೆಲುಗಲ್ಲಿದು. ಇದು kadapa ಪುಲಿವೆಂದಲ ಹೋಗುವ ದಾರಿಯಲ್ಲೇ ಬರುತ್ತೆ ಈ ದೇವಸ್ಥಾನ. nandimandalam ಅನ್ನೋ ಊರಲ್ಲಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಮೆಟ್ಲೆತ್ತೂ ಬರ್ಬೋದು, ಟೂ ವೀಲರ್ ಕಾರು ಆ ತರದ್ದು ಮೇಲಕ್ಕೆ ಬರೋ ತರ ರೋಡ್ ಮಾರ್ಗನೂ ಇದೆ. ನಾನು ಕೆಲವೊಂದು ಪ್ಲಾನ್ ಮಾಡ್ಕೊಂಡು ಇಂಥ ಜಾಗಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕೆಲವೊಂದು ಆಕಸ್ಮಿಕ ನನ್ಗೆ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಅದೇ ತರ ನಡೆದಿರೋದೇ ಈ ದೇವಸ್ಥಾನ. ನನ್ನ ಲಿಸ್ಟಲ್ಲಿ ಈ ದೇವಸ್ಥಾನ ಇರ್ಲಿಲ್ಲ, ಇಲ್ಲಿಗೆ ಕರ್ಕೊಂಡು ಬಂದಿರೋದು ಯಾರೋ. ಇದು ತುಂಬಾ ಫೇಮಸ್ ಆದ ದೇವಸ್ಥಾನ. ಏನಂದ್ರೆ ತುಂಬಾ ಜನದ ಕನಸು ನೆನಸಾಗಿರೋ ಜಾಗ ಇದು. ತುಂಬಾ ಜನಕ್ಕೆ ಮಕ್ಕಳಿಲ್ಲದವರಿಗೆ ಮಕ್ಕಳು ಆಗಿದೆ. ಮಕ್ಕಳು ಆಗಿರೋರು ಇಲ್ಲಿ ಅವರು ಕೂದಲು ಕೊಡೋದಾಗ್ಲಿ, ಕುರಿ ಕಡಿಯೋದಾಗ್ಲಿ, ಈ ತರದ್ದೆಲ್ಲ ಕೆಲವು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಇಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಮಕ್ಕಳು ಆಗದಿರೋ ಇರೋಂಥವ್ರು ಇಲ್ಲಿ ಅವರು ಸೆರಗನ್ನ ಆ ಮರಕ್ಕೆ ಕಟ್ಟಿ ಹೋಗ್ತಿರ್ತಾರೆ ಅದು ತುಂಬಾ ಫೇಮಸ್ ಆದ ದೇವಸ್ಥಾನ ಈ ಏರಿಯಲ್ಲೇ. ನನ್ಗೆ ಆಕಸ್ಮಿಕವಾಗಿ ಇಲ್ಲಿ ಕರ್ಕೊಂಡ್ ಬಂದ್ರು. ನೀವು ಈ ಜಾಗದನ್ನ ಒಂದ್ಸಲಿ ವಿಸಿಟ್ ಮಾಡಿ, ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಕಡಪಲ್ಲಿ ಇರ್ಬೋದು, kadapa ಆಚೆ ಇರ್ಬೋದು. ನೀವು ಇಲ್ಲಿ ಬಂದಾಗ ನೀವು ಮಸ್ಟ್ ಅಂಡ್ ಶೂರ್ ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ. ಇಲ್ಲಿ ಪೂಜಾರರು ತಾತ, ಮಗ, ಮೊಮ್ಮಗ ಮೂರು ತಲೆಮಾರು ಇಲ್ಲೇ ಇದ್ದಾರೆ. ಅದನ್ನು ಫೇಮಸ್ ಇಲ್ಲಿ. ನಿಮ್ಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ನೋಡಿ, ಹಾಗೆ ಹೋಗ್ಬೇಡಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.